ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಇದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ಗಾಡಿ ಹಾ ಹೌದು ಸರ್ ಅದು ಟೂರ್ ಎಸ್ ಅಂತ ಬರ್ತದೆ ಸರ್ ಅದ್ ಗಾಡಿ ಟೂರ್ ಸೂರ್ ಎಸ್ ವೈಟ್ ಬೋರ್ಡ್ ಸರ್ ಅದು ವೈಟ್ ಬೋರ್ಡ್ ಮಾಡಲ್ ವೈಟ್ ಬೋರ್ಡ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ರಿಜಿಸ್ಟ್ರೇಷನ್ ಇಪ್ಪತ್ತ ಹಾ ಓನರ್ ಎಷ್ಟು ಆಗಿದ್ದಾರೆ ಓನರ್ ಥರ್ಡ್ ಓನರ್ ಸರ್ ಅದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಇನ್ಶೂರೆನ್ಸ್ ಫ್ರೆಶ್ ನಾಲ್ಕು ಟೈರ್ ಹೊಸ ಹೊಸ ಸರ್ ಇನ್ನೂ ಒಂದು ನೂರು ಕಿಲೋಮೀಟರ್ ನಡೆದಿಲ್ಲ ರೀ ಇನ್ನ ಟೈರ್ ಹಾಕಿ ಹೊಸ ಟೈರ್ ಸಿಸ್ಟಮ್ ಆಂಪ್ಲಿಫೈರ್ ಉಪರ ಇನ್ಶೂರೆನ್ಸ್ ಎಲ್ಲಾ ಫ್ರೆಶ್ ಇದೆ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಇದೆಯಾ ಹಾ ಫ್ರೆಶ್ ಇದು ಲೋನ್ ಏನಾದರೂ ಐತಾ ಗಡಿ ಮೇಲೆ ಲೋನ್ ಇದೆ ಸರ್ ಇನ್ನು ಇದೆ ಅದು ಕ್ಲಿಯರ್ ಮಾಡಿ ಕೊಡ್ತೀವಿ ಪಾರ್ಟಿ ಕ್ಲಿಯರ್ ಮಾಡಿ ಕೊಡ್ತೀರಾ ಹಾ ಕ್ಲಿಯರ್ ರನ್ನಿಂಗ್ ಎಷ್ಟಾಗಿದೆ ಆಗಿದೆ ಗಡಿದು ರನ್ನಿಂಗ್ ಅದ್ರಾಗ ಜೆನ್ಯನ್ ರೀಡಿಂಗ್ ಅದ್ ನೋಡ್ರಿ ಅದ್ರೊಳಗೆ ಹಾಕಿದ್ದು ಇದು ಫೀಚರ್ಸ್ ಏನ್ ಬರ್ತದೆ ಗಡಿತ ಫೀಚರ್ಸ್ ಎಸಿ ಪವರ್ ಸ್ಟೀರಿಂಗ್ ರೀ ನಾರ್ಮಲ್ ಪವರ್ ವಿಂಡೋ ಎರಡು ಪವರ್ ವಿಂಡೋ ಇದೆ ಎರಡು ನಾರ್ಮಲ್ ಮೇಲೆ ಟೈರ್ ಗಳನ್ನ ಟೈರ್ ನಾಲ್ಕು ಟೈರ್ ಹೊಸ ಫ್ರೆಶ್ ಹೊಸ ನಾಲ್ಕು ಹಾ ನಾಲ್ಕು ಹೊಸ ಎಲ್ಲಿ ಗಡಿ ಇರೋದು ಲೊಕೇಶನ್ ಇದು ಇದು ಗುಲ್ಬರ್ಗ ಇತ್ತು ಗುಲ್ಬರ್ಗ ಹಾ ಗುಲ್ಬರ್ಗ ಅಲ್ಲಿ ಲೋಕಲ್ ಹೊರಗಡೆ ಐತಾ

Uh, thank you that's it